ನೀವು ಜನವಾರಧಾರಿಗಳಾದ್ರೆ ಮಾತ್ರ.
ಸಮಾಜದಲ್ಲಿ ಅಸ್ಪೃಶ್ಯತೆ ಇದೆ, ಸಂಘದಲ್ಲಿ ಅಸ್ಪೃಶ್ಯತೆ ಇಲ್ಲ.
RSS ನ ಸ್ಥಾಪನೆ ಆಗಿದ ಮೂಲ ಉದ್ದೇಶವೇನು? RSS ನ ಸ್ಥಾಪನೆ ಆಗಿದ ಮೂಲ ಉದ್ದೇಶವೇನು?
RSS ಸ್ಥಾಪನೆಯಾದ ಮೂಲ ಉದ್ದೇಶನೇ ಈ ದೇಶದ ಪರಮ ವೈಭವವನ್ನು ಸಾಧಿಸಬೇಕು. ಆ ಪರಮ ವೈಭವದ ಸರ್ವಾಂಗೀಣ ವಿಕಾಸದ ಪ್ರಕ್ರಿಯೆಯಲ್ಲಿ ಸಮಸ್ತ ದೇಶವಾಸಿಗಳು ಭಾಗವಹಿಸಬೇಕು ಅನ್ನುವಂಥದ್ದು RSS ನ ಸ್ಥಾಪಕರಾದ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡಗೇವಾರ್ ಅವರ ಮನಸ್ಸಲ್ಲಿತ್ತು. ಅವರೊಬ್ಬರು ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು. ನಾಗ್ಪುರದಲ್ಲಿ ಕಾಂಗ್ರೆಸ್ನ ಅಗ್ರಗಣ್ಯ ನೇತಾರರಲ್ಲಿ ಅವರೊಬ್ಬರು. 1921ನೇ ಇಸುವಿನಲ್ಲಿ ಅವರು ಜೈಲಿಗೆ ಹೋಗಿ ಅದರಿಂದ ಬಿಡುಗಡೆ ಆಗಿ ಬರುವಾಗ ಸರ್ದಾರ್ ಪಟೇಲ್ ಅವರ ಅಣ್ಣ ವಿಠಲ್ ಬಾಯಿ ಪಟೇಲ್ ಸೇರ್ಕೊಂಡ ಹಾಗೆ ಅನೇಕ ಪ್ರಮುಖರು ಅವರನ್ನ ರಿಸೀವ್ ಮಾಡ್ಲಿಕ್ಕೆ, ಅವರನ್ನ ಸ್ವಾಗತ ಮಾಡ್ಲಿಕ್ಕೆ ಅಲ್ಲಿ ಇದ್ರು. ನಾಗ್ಪುರದಲ್ಲಿ ಒಬ್ಬರು ಹೆಸರುವಾಸಿ ಕ್ರಾಂತಿಕಾರಿ ಹೋರಾಟಗಾರ.
ಇದು ಯಾವ ಇಶ್ಯೂಯಲ್ಲಿ?
1925ರಲ್ಲಿ ಸಂಘದ ಪ್ರಾರಂಭ, 21, 22, 23, 24 ಈ 4 ವರ್ಷಗಳಲ್ಲಿ ಅವರು ನಾಗ್ಪುರದ ಅತ್ಯಂತ ಪ್ರಮುಖ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರಾಗಿ ಗುರುತಿಸಲ್ಪಟ್ಟವರು. ದೇಶಾದ್ಯಂತ ಅವರ ಹೆಸರು ಕೂಡ ಚರ್ಚೆ ಆಗ್ತಾ ಇತ್ತು. ಆದ್ರೆ ಅವರ ಮನಸ್ಸಲ್ಲಿದ್ದ ಆಲೋಚನೆ ಏನಂದ್ರೆ, ಬ್ರಿಟಿಷರ ವಿರುದ್ಧದ ಸ್ವಾತಂತ್ರ್ಯ ಹೋರಾಟ ಅದು ಮುಂದುವರಿಬೇಕು, ಅದು ಖಂಡಿತ ನಡಿಬೇಕು. ಆದ್ರೆ ಅದರ ಜೊತೆ ಜೊತೆಗೆ ಈ ದೇಶದ ಪರಮ ವೈಭವವನ್ನ ಜನಸಾಮಾನ್ಯರು ಮಾಡಬೇಕು. ಸುಮಾರು 2000 ಸುದೀರ್ಘ ವರ್ಷಗಳ ಕಾಲ ನಮ್ಮ ದೇಶದ ಮೇಲೆ ಪರಕೀಯ ಆಕ್ರಮಣ ಆಗಿದೆ. ಅದರಿಂದಾಗಿ ನಮ್ಮ ಸಂಸ್ಕೃತಿ, ಸಭ್ಯತೆ, ನಮ್ಮ ಧರ್ಮ, ಸಮಾಜದ ಮೇಲೆ ಅನೇಕ ಹಾನಿಯೂ ಆಗಿದೆ. ಅದನ್ನ ಸರಿಪಡಿಸಬೇಕಿದ್ರೆ ಮತ್ತು ಇನ್ಯಾರೂ ನಮ್ಮ ದೇಶದ ಮೇಲೆ ಮತ್ತೊಮ್ಮೆ ದಾಳಿ ಮಾಡದ ಹಾಗೆ ನಮ್ಮ ದೇಶ ಒಂದು ಸುದೃಢ ದೇಶವಾಗಿ ಆಗ್ಬೇಕಿದ್ರೆ, ಸಬಲ ದೇಶವಾಗಿ ಆಗ್ಬೇಕಿದ್ರೆ ಜನರು ಅವರ ಮಾನಸಿಕತೆಯನ್ನ ಬದಲಾಯಿಸ್ಕೊಳ್ಬೇಕು. ಆಗಿನ ಕಾಲಘಟ್ಟದಲ್ಲಿ ಸಾಮಾಜಿಕ ಮನೋಭಾವ ಅಥವಾ ದೇಶಕ್ಕೋಸ್ಕರ ಎಲ್ಲರೂ ಹೋರಾಡ್ತಾರೆ ಅಂತ ಇರ್ಲಿಲ್ಲ. ಒಂದು ವರ್ಗದ ಒಂದು ಸೆಕ್ಷನ್ ಆಫ್ ಜನರು ಮಾಡ್ತಾ ಇದ್ರು ಸರಿ, ಆದ್ರೆ ಅದೊಂದು ಆಂದೋಲನವಾಗಿ ಮನೆ ಮನೆಗೂ ವ್ಯಕ್ತಿ ವ್ಯಕ್ತಿಗೂ ತಲುಪುವ ಒಂದು ಆಂದೋಲನದ ಅಗತ್ಯ ಇತ್ತು. ಹಾಗಾಗಿ ನಾವೆಲ್ಲಿದ್ದೀವಿ ಅದು ನಮ್ಮ ಭಾರತ. ನಾವು ಬೆಂಗಳೂರಲ್ಲಿದ್ದೀವಿ, ನಮ್ಗೆ ಇದೇ ಭಾರತ. ಯಾರೋ ಮಂಗಳೂರಲ್ಲಿದ್ದಾರೆ ಅವರಿಗೆ ಯಾವುದೇ ಭಾರತ, ಯಾರೋ ಕನ್ಯಾಕುಮಾರಿಯಲ್ಲಿದ್ದಾರೆ, ಬೇರೆ ಬೇರೆ ಭಾಗದಲ್ಲಿದ್ದಾರೆ. ಪ್ರತಿಯೊಬ್ಬ ದೇಶವಾಸಿನೂ ತಾನಿರುವ ಜಾಗದಲ್ಲಿ ದೇಶಕ್ಕೋಸ್ಕರ ಯೋಚನೆ ಮಾಡಿ ಕೆಲಸ ಮಾಡಬೇಕು. ಆ ರೀತಿಯ ಒಂದು ದೊಡ್ಡ ಸಾಂಸ್ಕೃತಿಕ ಆಂದೋಲನದ ರೀತಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾರಂಭ ಆಯಿತು. ಕಳೆದ 100 ವರ್ಷದಲ್ಲಿ ಆ ಉದ್ದೇಶ ಬಹುತೇಕ ಈಡೇರಿಕೆ ಆಗಿದೆ. ಆದರೆ ಸಾಧಿಸಬೇಕಾದ ಹಾದಿ, ಕ್ರಮಿಸಬೇಕಾದ ದೂರ ಇನ್ನು ಬಹಳಷ್ಟಿದೆ. ಹಾಗಾಗಿ RSS ನ ಮೂಲ ಉದ್ದೇಶನೇ ಈ ದೇಶದ ಸರ್ವಾಂಗೀಣ ವಿಕಾಸ, ಅದರಲ್ಲಿ ಪ್ರತಿ ಭಾರತೀಯನೂ ಒಬ್ಬ ಪಾಲುದಾರ, ಭಾಗಿದಾರ ಆಗಬೇಕು ಅನ್ನೋಂಥದ್ದೇ ಸಂಘದ ಸಂಸ್ಥಾಪಕರ ಅಪೇಕ್ಷೆ.
ಈ ಪ್ರತಿಯೊಂದು ಸಂಘಟನೆಗೂ ಒಂದು ಸ್ವರೂಪ ಇರುತ್ತೆ, ಅದರದ್ದೇ ಆದಂತ ಒಂದು ಕಾನ್ಸ್ಟಿಟ್ಯೂಷನ್ ತರ ಇರುತ್ತೆ, ಆ ಒಂದು ಚೌಕಟ್ಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. RSS ನ ಒಂದು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಆ ಒಂದು ಏನು ಅದರದ್ದು ಸ್ವರೂಪ, ಯಾವ ರೀತಿ ಅದು ಆ ಕಾರ್ಯಚಟುವಟಿಕೆಗಳು ನಡೀತಾವೆ, ಅದರ ಲೀಡರ್ಶಿಪ್ ಯಾವ ರೀತಿ ಇರುತ್ತೆ, ಅದನ್ನೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ?
RSS ಅನ್ನುವಂಥದ್ದು ಒಂದು ಜನಸಾಮಾನ್ಯನ ಸಂಘಟನೆ, ಕ್ಯಾಡರ್ ಬೇಸ್ಡ್ ಆರ್ಗನೈಸೇಷನ್ ಅಂತ ಸಾಮಾನ್ಯ ಕರಿತೀವಿ, ಕಾರ್ಯಕರ್ತ ಆಧಾರಿತ ಸಂಘಟನೆ. RSS ನ ಕಾರ್ಯ ಅಂದ್ರೆ ಸರ್ವಾಂಗೀಣ ಸಮಾಜ ವಿಕಾಸದ ಕಾರ್ಯ. ಅದರಲ್ಲಿ ಎಲ್ಲರೂ ಪಾಲ್ಗೊಳ್ಳಬಹುದು. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿಗೆ ಅನಿಸುತ್ತೆ, ನಾನು ಈ ಆಂದೋಲನದ ಸಂಘಟನೆಯ ಭಾಗ ಆಗ್ಬೇಕು, ನಾನು ಸ್ವಲ್ಪ ಸಮಯ ಕೊಟ್ಟು ಕೆಲಸ ಮಾಡ್ತೀನಿ ಅಂದು ಮುಂದೆ ಬರುವವರಿಗೆ ಸಂಘದಲ್ಲಿ ಸದಾ ಸ್ವಾಗತ ಇದೆ. RSS ಅನ್ನು ಇವತ್ತು ಆ ರೀತಿ ಸಮಾಜವೇ ನಡೆಸ್ತಾ ಇದೆ. ಯಾವುದೋ ಒಂದು ಊರಿನಲ್ಲಿ RSS ನ ಒಂದು ನೆಟ್ವರ್ಕ್ ಇದ್ರೆ ಅದನ್ನ ನಡೆಸ್ತಾ ಇರುವವರು ಆ ಊರಿನ ಹತ್ತಾರು ಮನೆಯ ಮಕ್ಕಳು ಬಂದಿರ್ತಾರೆ. ಅವರು ಬಂದು ಸಂಘವನ್ನು ಅರ್ಥಕೊಂಡು, RSS ನ ಒಟ್ಟು ಚಟುವಟಿಕೆನ ಅರ್ಥಕೊಂಡು 3-4 ವರ್ಷದಲ್ಲಿ ಒಬ್ಬ ಕಾರ್ಯಕರ್ತನಾಗಿ ತಯಾರಾಗ್ತಾರೆ. ಆ ಊರಿನಲ್ಲಿ ಅವರೇ ಸಂಘವನ್ನು ಮುನ್ನಡೆಸ್ತಾ ಇದ್ದಾರೆ. ಪೀಳಿಗೆಯಿಂದ ಪೀಳಿಗೆಗೆ ಸಂಘ ಅದೇ ರೀತಿಯಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಮುಂದೆ ಬರ್ತಾ ಇದೆ. ಹಾಗಾಗಿ ಸಂಘದ ಕಾರ್ಯವನ್ನ ಮಾಡ್ಲಿಕ್ಕೋಸ್ಕರ ಕಾರ್ಯಕರ್ತರೇ ಆಧಾರ. ಕಾರ್ಯಕರ್ತರು ಬೇರೆ ಬೇರೆ ಹಂತಗಳಲ್ಲಿ ಕೆಲಸ ಮಾಡ್ತಾರೆ. ನಮ್ದೊಂದು ಅಖಿಲ ಭಾರತೀಯ ಸ್ವರೂಪದ ಸಂಘಟನೆ ಇಡೀ ದೇಶದಲ್ಲಿ ಇದೆ. ಹಾಗಾಗಿ ನಮ್ಮಲ್ಲೊಂದು ಅಖಿಲ ಭಾರತೀಯ ಸ್ಟ್ರಕ್ಚರ್ ಇದೆ, ಆಲ್ ಇಂಡಿಯಾ ನೆಟ್ವರ್ಕ್. ಅದರ ಪ್ರಮುಖ ಜವಾಬ್ದಾರಿ ಹೆಸರು ಸರ ಸಂಘ ಚಾಲಕ. ಸರ ಅಂದ್ರೆ ಪ್ರಮುಖ ಅಂತ ಅರ್ಥ, ಸಂಘ ಚಾಲಕ ಅಂದ್ರೆ ಸಂಘವನ್ನ ಮುನ್ನಡೆಸುವನು. ಆ ಜವಾಬ್ದಾರಿಯಲ್ಲಿ ಒಬ್ಬರೇ ಇದ್ದಾರೆ. ಕಳೆದ 100 ವರ್ಷಗಳಲ್ಲಿ ಒಟ್ಟು 6 ಸರಸಂಘ ಚಾಲಕರು ಬಂದ್ರು. 1925ರಿಂದ 40ನೇ ಇಸುವರಿಗೆ ಡಾಕ್ಟರ್ ಹೆಡಗೆವಾರ್ ನಮ್ಮ ಸಂಸ್ಥಾಪಕರು. 1940ರಿಂದ 73ರವರೆಗೆ ಎರಡನೇ ಸರಸಂಘ ಚಾಲಕರಾಗಿ ಮಾಧವ ಸದಾಶಿವ ಗೋಳ್ವಲ್ಕರ್, ಮೂರನೇ ಸರಸಂಘ ಚಾಲಕರಾಗಿ ಮಧುಕರ ದತ್ತಾತ್ರೇಯ ದೇವರಸ್, ಅವರನ್ನ ಬಾಳಾಸಾಹೇಬ್ ದೇವರಸ್ ಅಂತ ಕರಿತೀವಿ. ಅವರು 1973ರಿಂದ 93ನೇ ಇಸುವಿವರೆಗೆ ಇದ್ರು. 93ರಿಂದ 2000 ಇಸುವರೆಗೆ ಪ್ರೊಫೆಸರ್ ರಾಜೇಂದ್ರ ಸಿಂಹಜಿ, ಅವರನ್ನ ರಜ್ಜು ಭಯ್ಯ ಅಂತ ಕರಿತೀವಿ, ಅವರು ಸಂಘದ ಸರಸಂಘ ಚಾಲಕರಾಗಿದ್ರು. ಐದನೇ ಮುಖ್ಯಸ್ಥರಾಗಿ ಸರಸಂಘ ಚಾಲಕರಾಗಿ ಕರ್ನಾಟಕ ಮೂಲದ ಕುಪ್ಪಳ್ಳಿ ಸೀತಾರಾಮಯ್ಯ ಸುದರ್ಶನ್ ಅವರು 2000 ಇಸುವಿಂದ 2009ನೇ ಇಸುವಿಯಲ್ಲಿ ಇದ್ರು. 9ನೇ ಇಸುವಿಯಿಂದ ಪ್ರಸ್ತುತ ಕಾಲಘಟ್ಟದವರೆಗೆ ಈಗ ಡಾಕ್ಟರ್ ಮೋಹನ್ ಭಾಗವತ್ ಅವರು ಸಂಘದ 6ನೇ ಸರಸಂಘ ಚಾಲಕರಾಗಿ ಕಾರ್ಯಕರ್ತರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಇರ್ತಕ್ಕಂಥ ಅಖಿಲ ಭಾರತೀಯ ಸ್ಟ್ರಕ್ಚರ್ ಏನಿದೆ ಅದನ್ನ ಎಕ್ಸಿಕ್ಯೂಟಿವ್ ದೃಷ್ಟಿಯಿಂದ ಮುನ್ನಡೆಸ್ತಾ ಇರುವಂತವರ ಹೆಸರು ಸರಕಾರ್ಯವಾಹ, ಪ್ರಧಾನ ಕಾರ್ಯದರ್ಶಿ ಅಂತ ಕರೀಬಹುದು. ಆ ಜವಾಬ್ದಾರಿ ಒಂದೇ ಇದೆ. ಈಗ ಅದನ್ನ ದತ್ತಾತ್ರೇಯ ಹೊಸಬಾಳೆ, ಕನ್ನಡ ಮೂಲದವರೇ, ಕರ್ನಾಟಕದವರೇ, ಅವರು ಅದನ್ನ ಮುನ್ನಡೆಸ್ತಾ ಇದ್ದಾರೆ ಆ ಜವಾಬ್ದಾರಿ. ಅದಕ್ಕಿಂತ ಕೆಳಗಡೆ ಸಹ ಸರ್ಕಾರ್ಯವಾಹ ಜೊತೆ ಕಾರ್ಯದರ್ಶಿಗಳು 6 ಮಂದಿ ಇದ್ದಾರೆ. ನಂತರ ಒಂದು ಅಖಿಲ ಭಾರತೀಯ ಸ್ಟ್ರಕ್ಚರ್, ಅದರಲ್ಲಿ RSS ನ ಬೇರೆ ಬೇರೆ ಚಟುವಟಿಕೆಗಳು, ಫಿಸಿಕಲ್ ಟ್ರೈನಿಂಗ್ ಅನ್ನು ಗಮನಿಸೋಬ್ರು ಶಾರೀರಿಕ ಪ್ರಮುಖ ಇದ್ದಾರೆ, ಇಂಟೆಲೆಕ್ಚುಯಲ್ ಟ್ರೈನಿಂಗ್ ಗಮನಿಸ್ತಕ್ಕಂಥೊಬ್ಬರು ಬೌದ್ಧಿಕ ಪ್ರಮುಖರಿದ್ದಾರೆ, RSS ನ ಒಟ್ಟು ಆರ್ಥಿಕ ಹಣಕಾಸಿನ ಬೇರೆ ಬೇರೆ ವ್ಯವಸ್ಥೆಗಳನ್ನು ಗಮನಿಸೋಬ್ಬರು ವ್ಯವಸ್ಥಾ ಪ್ರಮುಖ ಅಂತ ಇದ್ದಾರೆ. ಸೇವಾ ಚಟುವಟಿಕೆ ಇಡೀ ದೇಶದಲ್ಲಿ ನಡೀತಾ ಇದೆ, ಅದಕ್ಕೆ ಗೋಸ್ಕರ ಒಬ್ಬರು ಸೇವಾ ಪ್ರಮುಖರಂತ ಇದ್ದಾರೆ. ಗಣ್ಯರನ್ನ ಸಂಪರ್ಕ ಮಾಡ್ಲಿಕ್ಕೆ, ಸಮಾಜದ ಪ್ರಮುಖರ ಜೊತೆಗೆ ಸಂಘದ ಒಡನಾಟ ಇಟ್ಕೊಳ್ಳಿಕ್ಕೆ ಸಂಪರ್ಕ ಪ್ರಮುಖರಿದ್ದಾರೆ. ಹಾಗೆ RSS ನ ಮೀಡಿಯಾ ಕಮ್ಯುನಿಕೇಶನ್ಸ್ ನೋಡ್ಕೊಳ್ಳಿಕ್ಕೆ ಪ್ರಚಾರ ಪ್ರಮುಖರು ಅಂತ ಇದ್ದಾರೆ. ಇದಲ್ಲದೆ RSS ನ ಬೇರೆ ಬೇರೆ ಅಖಿಲ ಭಾರತೀಯ ಸ್ಟ್ರಕ್ಚರ್ಗಳಿದ್ದಾವೆ, ಗತಿವಿಧಿಗಳು ಅಂತೇಳಿ 6 ಇನಿಷಿಯೇಟಿವ್ಸ್ ಇದಾವೆ. ಸಾಮಾಜಿಕ ಸಾಮರಸ್ಯ, ಕುಟುಂಬ ಪ್ರಬೋಧನ, ಪರಿಸರ ಸಂರಕ್ಷಣೆ, ಗೋಸೇವಾ, ಗ್ರಾಮ ವಿಕಾಸ, ಈ ರೀತಿಯ ಚಟುವಟಿಕೆಗಳನ್ನ ಗಮನಿಸಲಿಕ್ಕೆ ಒಬ್ಬೊಬ್ಬರು ಅಖಿಲ ಭಾರತೀಯ ಪ್ರಮುಖರು ಅಂತ ಇರ್ತಾರೆ. ಸೊ ಇದೆಲ್ಲ ಸೇರಿದ ಒಂದು ಆಲ್ ಇಂಡಿಯಾ ನೆಟ್ವರ್ಕ್. ಇದಾದ ನಂತರ ನಮ್ಮ ಎರಡನೇ ನೆಟ್ವರ್ಕ್ ನ ಕ್ಷೇತ್ರ ಅಂತ ಕರಿತೀವಿ. ಸುಮಾರು 2-3 ರಾಜ್ಯಗಳು ಸೇರಿದ್ದು ಇಡೀ ದೇಶದಲ್ಲಿ ಇವತ್ತು 11 ಕ್ಷೇತ್ರಗಳಿದೆ. ನಮ್ಮ ಕರ್ನಾಟಕ ದಕ್ಷಿಣ ಮಧ್ಯ ಕ್ಷೇತ್ರ ಕರೆಯಲ್ಪಡುವ ಒಂದು ಝೋನಲ್ ಲಿಮಿಟೇಷನ್ಗೆ ಬರುತ್ತೆ. ಅದರಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಈ 3 ರಾಜ್ಯಗಳನ್ನು ಒಳಗೊಂಡು ಒಂದು ಕ್ಷೇತ್ರ ಇದೆ. ಅಖಿಲ ಭಾರತ ಮಟ್ಟದಲ್ಲಿ ಏನಿತ್ತೋ ಆ ಎಲ್ಲ ಜವಾಬ್ದಾರಿಗಳು ಕ್ಷೇತ್ರ ಮಟ್ಟದಲ್ಲಿ ಇರ್ತಾರೆ. ಕ್ಷೇತ್ರದ ಒಬ್ಬ ಸಂಘ ಚಾಲಕ್, ಕಾರ್ಯವಾಹ, ಆ ರೀತಿಯ ನೆಟ್ವರ್ಕ್ಗಳು ಕ್ಷೇತ್ರ ಮಟ್ಟದಲ್ಲಿ ಇರುತ್ತೆ. ಕ್ಷೇತ್ರದ ಒಳಗಡೆ ಬರುವಂತದನ್ನ ಪ್ರಾಂತ ಅಂತ ಕರಿತೀವಿ. ಹೀಗೆ ಪ್ರಾಂತಗಳಲ್ಲಿ ಕರ್ನಾಟಕದಲ್ಲಿ 2 ಪ್ರಾಂತ ಇದೆ, ಕರ್ನಾಟಕ ದಕ್ಷಿಣ ಮತ್ತು ಕರ್ನಾಟಕ ಉತ್ತರ. ಅಖಿಲ ಭಾರತ ಮಟ್ಟದಲ್ಲಿ ಏನಿತ್ತೋ ಅದು ಈ ಪ್ರಾಂತ ಮಟ್ಟದಲ್ಲೂ ಇದೆ. ನಂತರ ಪ್ರಾಂತದ ಒಳಗಡೆ ವಿಭಾಗಗಳು ಅಂತ ಬರುತ್ತೆ. ಕರ್ನಾಟಕ ದಕ್ಷಿಣ ಪ್ರಾಂತದಲ್ಲಿ ಒಟ್ಟು 8 ವಿಭಾಗಗಳು ಅಂತ ಬರುತ್ತೆ. ಅದರೊಳಗೆ ಕೆಲವು ಜಿಲ್ಲೆಗಳು ಬರುತ್ತೆ. ನಂತರ ತಾಲೂಕು, ಹೋಬಳಿ, ಮಂಡಲ, ಮಂಡಲದ ಕೆಳಗಡೆ ಬರತಕ್ಕಂತಹ ಘಟಕಗಳು ಬರುತ್ತೆ. ಉದಾಹರಣೆ ಸಿಟಿಯಲ್ಲಿ ನಾವು ನೋಡಿದ್ರೆ ವಸತಿ, ಉಪವಸತಿ, ವಾರ್ಡ್ ಮತ್ತು ಬೂತ್ನ ಕಾನ್ಸೆಪ್ಟ್ ಏನಿದೆ ಆ ರೀತಿಯಲ್ಲಿ ಬರುತ್ತೆ. ಹೀಗೆ ಅಖಿಲ ಭಾರತ ಮಟ್ಟದಿಂದ ಬೂತ್ ಮಟ್ಟದವರೆಗೆ, ಉಪವಸತಿವರೆಗೆ ನಮ್ದು ಒಂದು ವ್ಯವಸ್ಥೆ ಇದೆ. ಆ ಎಲ್ಲರೂ ಕೂಡ ಕಾರ್ಯಕರ್ತರೇ. ಕೆಲವರು ಹೆಚ್ಚು ಸಮಯ ಕೊಡ್ಬೇಕಾಗತ್ತೆ, ಹೆಚ್ಚು ಪ್ರವಾಸ ಮಾಡಬೇಕು, ಅವರು ಹೆಚ್ಚಿನ ಜವಾಬ್ದಾರಿಗಳನ್ನು ತಗೊಳ್ತಾ ಹೋಗ್ತಾರೆ. ಹೀಗೆ ನಮ್ಮೊಂದು ಅಖಿಲ ಭಾರತೀಯ ಸಂಘಟನೆ ಇಡೀ ದೇಶದಲ್ಲಿದೆ. ಕಳೆದ 100 ವರ್ಷಗಳನ್ನು ನೋಡಿದ್ರೆ ನಾವು 4 ಹಂತದಲ್ಲಿ ನಮ್ಮ ಸಂಘಟನೆ ವಿಸ್ತಾರ ಆಗ್ತಾ ಬಂತು. 1940ನೇ ಇಸ್ವಿವರೆಗೆ ಆಗ ರಚನೆಗೊಂಡಿದ್ದ ಎಲ್ಲ ಪ್ರಾಂತಗಳಲ್ಲಿ RSS ತಲುಪಿತ್ತು. ಎಲ್ಲ ಪ್ರಾಂತದಲ್ಲೂ ಒಂದು ಯೂನಿಟ್ ಇದೆ. 1980ನೇ ಇಸ್ವಿಯಲ್ಲಿ ದೇಶದ ಎಲ್ಲ ಜಿಲ್ಲೆಗಳಿಗೆ RSS ತಲುಪಿತು. ಪ್ರತಿ ಜಿಲ್ಲೆಯಲ್ಲೂ RSS ಇದೆ. 96ನೇ ಇಸ್ವಿಯಲ್ಲಿ ದೇಶದ ಎಲ್ಲ ತಾಲೂಕುಗಳನ್ನು ತಲುಪಿತು. ಯಾವುದೇ ತಾಲೂಕು ತಗೊಂಡ್ರೆ ಅಲ್ಲೊಬ್ಬ RSS ಕಾರ್ಯಕರ್ತ ಇಡೀ ದೇಶದಲ್ಲಿ. ಅದಾದ ನಂತರ ನಮ್ಮ ದೊಡ್ಡ ಔಟ್ರೀಚ್ ಈ ವರ್ಷ ನಡೆಯಿತು. ಈ ವರ್ಷ ಅಕ್ಟೋಬರ್ 2ನೇ ತಾರೀಕು ವಿಜಯದಶಮಿ ದಿನ ನಾವು ದೇಶದ ಬಹುತೇಕ ಮಂಡಲವನ್ನ ನಾವು ತಲುಪಿದ್ವಿ, ಬಹುತೇಕ ಹಳ್ಳಿಗಳನ್ನ ನಾವು ತಲುಪಿದ್ವಿ. ಪ್ರತಿ ಹಳ್ಳಿಯಲ್ಲೂ ಒಂದು ಕಾರ್ಯಕ್ರಮ ಗಣವೇಶದಲ್ಲಿ ಯೂನಿಫಾರ್ಮ್ ಅಲ್ಲಿ ನಡೆಯಿತು. ಹೀಗಾಗಿ ನಮ್ಮ ಚಟುವಟಿಕೆ ಕಳೆದ 100 ವರ್ಷಗಳಲ್ಲಿ ವಿಸ್ತೃತಗೊಳ್ತಾ ಬರ್ತಾ ಇದೆ. ಅದಕ್ಕೆ ಮೂಲ ಕಾರಣ ಕಾರ್ಯಕರ್ತರೇ. ಹಾಗೆ ನಮ್ದೊಂದು ಕಾರ್ಯಕರ್ತ ಆಧಾರಿತ ಸಂಘಟನೆ. ಜವಾಬ್ದಾರಿ ಚಿಕ್ಕದಿರ್ಲಿ ದೊಡ್ಡದಿರ್ಲಿ, ನಾನು ಸಮಾಜಕ್ಕೋಸ್ಕರ ಏನೋ ಕೆಲಸ ಮಾಡಬೇಕು ಅನ್ನೋ ಭಾವನೆಯಿಂದಲೇ ಸಂಘದ ಜವಾಬ್ದಾರಿ ತಗೊಂಡವರು ಕೆಲಸ ಮಾಡ್ತಾ ಇರ್ತಾರೆ.
ಇನ್ನೊಂದು, ಈ ಅನೇಕ ಜವಾಬ್ದಾರಿಗಳನ್ನ ಬಾರಿ ಸುಂದರವಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಈ ಜವಾಬ್ದಾರಿಗಳು ಸೆಲೆಕ್ಟ್ ಆಗೋದು ಅಥವಾ ಎಲೆಕ್ಟ್ ಆಗೋದು?
ನಮ್ಮಲ್ಲಿ ಕೆಲವು ಜವಾಬ್ದಾರಿಗಳಿಗೆ ಚುನಾವಣೆ ಅಂತ ನಡೆಯುತ್ತೆ. ಸಂಘಕ್ಕೆ ಸಂಘದ್ದೇ ಆದ ಒಂದು ಸಂವಿಧಾನ ಇದೆ. ಅದರಲ್ಲಿ ಕೆಲವು ಜವಾಬ್ದಾರಿ, ಸರಕಾರ್ಯವಾಹ ಅಂತ ಆಗಲೇ ಹೇಳಿದೆ, ಪ್ರಧಾನ ಕಾರ್ಯದರ್ಶಿ, ಸರಕಾರ್ಯವಾಹ, ಆ ಜವಾಬ್ದಾರಿಗೆ 3 ವರ್ಷಕ್ಕೊಮ್ಮೆ ಚುನಾವಣೆಗಳು ನಡೆಯುತ್ತೆ. ಈಗ ದತ್ತಾತ್ರೇಯ ಹೊಸಬಾಳೆಯವರು ಚುನಾವಣೆ ಮೂಲಕ ಆಯ್ಕೆಯಾದವರು. ಆ ಚುನಾವಣೆ ಮಾಡ್ಲಿಕ್ಕೆ ಒಂದು ಬಾಡಿ ಇದೆ, ಅದನ್ನ ಅಖಿಲ ಭಾರತೀಯ ಪ್ರತಿನಿಧಿ ಸಭಾ ಅಂತ ಕರಿತೀವಿ. ಅದು ಆಲ್ ಇಂಡಿಯಾ ನೆಟ್ವರ್ಕ್ ಇರ್ತಕ್ಕಂಥ ಶಾಖೆ ಆಧಾರದಲ್ಲಿ ಬಂದಿರತಕ್ಕಂಥ ಒಂದು ಬಾಡಿ ಅದು. ಸೊ ಅದರಲ್ಲಿ ಎಲ್ಲರೂ ಏನು ದೇಶಾದ್ಯಂತ ಬಂದಿರ್ತಾರೆ, ಅವರು ಸರ್ಕಾರ್ಯವಾರನ್ನ 3 ವರ್ಷಕ್ಕೊಮ್ಮೆ ಚುನಾವಣೆ ಒಳಪಡಿಸ್ತಾರೆ. ಅದಾದ ನಂತರ ಆಯಾಯ ಪ್ರಾಂತಗಳಲ್ಲಿ ಅಲ್ಲಿ ಸಂಘ ಚಾಲಕರ ಚುನಾವಣೆಗಳು ನಡೆಯುತ್ತೆ. ಯಾರು ಪ್ರಾಂತ ಸಂಘ ಚಾಲಕ, ಆ ರೀತಿಯ ಜವಾಬ್ದಾರಿಗಳು ಕೆಲವೊಂದು ಬರುತ್ತೆ, ಅದಕ್ಕೆ ಚುನಾವಣೆ ಬಿಡುತ್ತೆ. ಅದು ಬಿಟ್ರೆ ಈ 2-3 ಚಿಕ್ಕ ಚಿಕ್ಕ ಅಂದ್ರೆ ಸಣ್ಣ ಪುಟ್ಟ ಸಂದರ್ಭ ಹೊರತುಪಡಿಸಿದ್ರೆ, ಅಂದ್ರೆ 3 ವರ್ಷಕ್ಕೊಮ್ಮೆ ಹೊರತುಪಡಿಸಿದ್ರೆ ಬಹುತೇಕ 364 ದಿನಗಳು ಏನು ನಡೆಯುತ್ತೆ ಅದರಲ್ಲಿ ಕಾರ್ಯಕರ್ತರು ಜವಾಬ್ದಾರಿಯನ್ನ ಸ್ವೀಕರಿಸ್ತಾರೆ. ಅವರನ್ನ ಒಂದು ರೀತಿಯಲ್ಲಿ ಆಯ್ಕೆ ಮಾಡಲಾಗತ್ತೆ, ನೀವು ಈ ಜವಾಬ್ದಾರಿಯನ್ನು ತಗೊಳ್ಬೇಕು. ಆ ರೀತಿ ಒಬ್ಬರು ಹಿರಿಯರು ಇನ್ನೊಬ್ಬರು ಕಿರಿಯರಿಗೆ, ಅಥವಾ ಒಂದು 3-4 ಮಂದಿ ಸೇರಿ ಇನ್ನೊಬ್ಬರ ಹತ್ರ ವಿನಂತಿ ಮಾಡ್ಕೊಳ್ತಾರೆ. ಅವರು ಸಮಯ ಕೊಡ್ಲಿಕ್ಕೆ ಅವರು ಮನಸ್ಸಿನಿಂದ ಮಾನಸಿಕದಿಂದ ರೆಡಿ ಇರ್ತಾರೆ. ಎಸ್, ನಾನು ಸ್ವಲ್ಪ ಸಮಯ ಕೊಡ್ತೀನಿ. ಆ ರೀತಿ ಯಾರು ಸಮಯ ಕೊಡಬಲ್ಲರು ಅವರು ಸಂಘದ ಕಾರ್ಯಕರ್ತರಾಗ್ತಾರೆ. ಮತ್ತೆ ಯಾವುದೇ ಜವಾಬ್ದಾರಿ ಶಾಶ್ವತ ಅಲ್ಲ. ಅವರಿಗೆ ಸಮಯ ಕೊಡ್ತಾ ಕೊಡ್ತಾ ಅವರಿಗೆ ಅನ್ಸತ್ತೆ ನನಗೆ ಇನ್ನೊಂದು ಜವಾಬ್ದಾರಿ ತಗೊಂಡ್ರೆ ಒಳ್ಳೇದು, ಅಥವಾ ಅವ್ರನ್ನ ಗಮನಿಸ್ತಾ ನನಗೆ ಅನ್ಸತ್ತೆ ಇವರು ಈ ಜವಾಬ್ದಾರಿ ಸ್ವಲ್ಪ ಮೇಲ್ಮಟ್ಟದ ತಗೊಳ್ಳೋದು, ಆ ಜವಾಬ್ದಾರಿ ಕೊಡ್ತಾರೆ. ಕೆಲಸಗಳು ಜಾಸ್ತಿ ಆಗ್ತಾ ಇದ್ದಾಗೇನೆ, ವಿಸ್ತೃತವಾಗ್ತಾ ಇದ್ದಾಗೇನೆ ಹೆಚ್ಚು ಕಾರ್ಯಕರ್ತರು ಜೋಡ್ಕೊಳ್ತಾರೆ. ಹಾಗೆ ಯಾವುದೇ ಸಂದರ್ಭದಲ್ಲೂ ನಮ್ಮಲ್ಲಿ ಈ ಎರಡು ಪ್ರೊಸೆಸ್ ಇಂದ ಇದೆ. ಚುನಾವಣೆಯಿಂದ ಕೆಲವು ಜವಾಬ್ದಾರಿಗಳಿದೆ, ಆದ್ರೆ ದೊಡ್ಡ ಜವಾಬ್ದಾರಿಗಳಿರುವಂತದ್ದು ಆಯ್ಕೆ ಪ್ರಕ್ರಿಯೆ ಮೂಲಕ ಬರುತ್ತೆ. ಕಾರ್ಯಕರ್ತರನ್ನು ಹುಡುಕ್ತಾ ಇರ್ತಾರೆ. ಯಾಕೆಂದ್ರೆ ಹಿಂದೆ ಯಾದವರಾವ್ ಜೋಶಿ ಅವರು ಕರ್ನಾಟಕದಲ್ಲಿ ಸಂಘವನ್ನ ಬೆಳೆಸಿದವರು, ಅವರು ಹೇಳ್ತಾ ಇದ್ರು ಹೇಗೆ RSS ನ ಕೆಲಸ ಅಂದ್ರೆ ಒಂದು ಕೈಯಲ್ಲಿ ನಮ್ಮಲ್ಲಿ ಪಟ್ಟಿ ಇರಬೇಕು ಕೆಲಸಗಳದ್ದು. ಈ ಕೆಲಸಕ್ಕೆ ಪರ್ಯಾವರಣ ಸಂರಕ್ಷಣೆಗೆ ಪರಿಸರಕ್ಕೆ ಒಬ್ಬರು ಬೇಕು, ಸಾಮರಸ್ಯ ಚಟುವಟಿಕೆ ಒಬ್ಬರು ಬೇಕು, ಈ ಚಟುವಟಿಕೆ ಒಬ್ಬರು ಬೇಕು, ಹೀಗೆ ಕೆಲಸಗಳ ಪಟ್ಟಿ ಒಂದ್ ಕಡೆ ಇರುತ್ತೆ. ಇನ್ನೊಂದ್ ಕಡೆ ಕಾರ್ಯಕರ್ತರಾಗಬಹುದಾದವರನ್ನು ಪಟ್ಟಿ ಇರ್ತಾರೆ. ಆ ಎರಡನ್ನು ಮ್ಯಾಚ್ ಮಾಡ್ಬೇಕು, ಇವರನ್ನ ಇವರಿಗೆ, ಇವರನ್ನ ಇವರಿಗೆ. ಇದು ನಮ್ಮೊಂದು ಸರಳ ಸಿದ್ಧ ಸೂತ್ರ. ಹಾಗಾಗಿ ನಮ್ಮ ಎಲ್ಲಾ ಚಟುವಟಿಕೆಗಳಿಗೆ ದೇಶಾದ್ಯಂತ ಕಾರ್ಯಕರ್ತರು ಕಾಲ ಕಾಲಕ್ಕೆ ಸಿಗ್ತಾ ಹೋಗ್ತಾರೆ.
ಇನ್ನೊಂದು, ಇದೊಂದು ವಿರೋಧಿಗಳ ಆಪಾದನೆನೋ ಏನೋ ಒಂದು ಆಪಾದನೆ ಇದೆ. ಏನಪ್ಪಾ ಅಂದ್ರೆ ಇದೊಂದು ಬ್ರಾಹ್ಮಣಿಕಲ್ ಸೆಟಪ್, ಇಲ್ಲಿ ನೀವು ಹಂತ ಹಂತವಾಗಿ ಮೇಲ್ ಹೋಗ್ಬೇಕು ಅಂದ್ರೆ ನೀವು ಜನವಾರಧಾರಿಗಳಾದ್ರೆ ಮಾತ್ರ ಅಲ್ಲಿ ಮೇಲ್ ಹೋಗ್ಬೋದು ಒಂದು ಆಪಾದನೆ ಇದೆ. ಹಾಗೂ ಅದು ಯಾಕೆ ಅಂದ್ರೆ ಸುಮಾರು ಜನಕ್ಕೆ ಈಗ ತಾವು ಹೇಗೆ ಎಕ್ಸ್ಪ್ಲೈನ್ ಮಾಡಿದ್ರಿ ಅದರದ್ದು ಒಳಗಿರುವಂತ ಇವು ಸೂಕ್ಷ್ಮತೆಗಳನ್ನ ಗೊತ್ತಿರೋದಿಲ್ಲ, ಅದನ್ನ ತಾವು ಎಕ್ಸ್ಪ್ಲೈನ್ ಮಾಡ್ಬೋದಿತ್ತ ಆ ಆಪಾದನೆ.
ಆರೋಪಗಳು ಸಾಕಷ್ಟು ಇದೆ ಸಂಘದ ಮೇಲೆ, ಬೇರೆ ಬೇರೆ ಸ್ವರೂಪದಲ್ಲಿ ಬರ್ತಾ ಇದೆ. ಆದ್ರೆ ಆ ಎಲ್ಲ ಆರೋಪಗಳು ವಾಸ್ತವಕ್ಕಿಂತ ಸಾಕಷ್ಟು ದೂರ ಇದೆ. RSS ಒಂದು ರೀತಿಯ ಸರ್ವಸ್ಪರ್ಶಿ ಆಗಿರ್ತಕ್ಕಂಥ ಸಂಘಟನೆ. ಸಮಾಜದ ಬೇರೆ ಬೇರೆ ವಲಯ ವರ್ಗದವರು ಸಂಘದಲ್ಲಿ ಇದ್ದಾರೆ, ಪ್ರಾರಂಭದಿಂದಲೂ ಇದ್ದಾರೆ. ಸಂಘ ಪ್ರಾರಂಭವಾಗಿ ಕೆಲವೇ ವರ್ಷಗಳಲ್ಲಿ 1934ನೇ ಇಸ್ವಿಯಲ್ಲಿ ವಾರ್ಧಾದಲ್ಲಿ RSS ನ ಶಿಬಿರ ನಡೀತಾ ಇತ್ತು. ಆ ಶಿಬಿರಕ್ಕೆ ಮಹಾತ್ಮ ಗಾಂಧೀಜಿಯವರು ಭೇಟಿ ಕೊಟ್ಟಿದ್ರು. ಅವರು ಅಲ್ಲಿ ನೋಡಿದಾಗ ಅವರಿಗೆ ಆಶ್ಚರ್ಯ ಆಯ್ತು. ಗಾಂಧೀಜಿಯವರು ಅಂತ ಆಗ ಹರಿಜನೋದ್ಧಾರ ಅಥವಾ ಅಸ್ಪೃಶ್ಯತೆಯ ನಿರ್ಮೂಲನೆ ದೊಡ್ಡ ಯಜ್ಞದಲ್ಲಿ ದೊಡ್ಡ ಒಂದು ಚಳುವಳಿಯಲ್ಲಿ ಅವರು ಭಾಗವಹಿಸ್ತಾ ಸಮಾಜದಲ್ಲಿ ಬೀಡು ಬಿಟ್ಟಿರೋ ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡಬೇಕು, ಅದು ಸ್ವಾತಂತ್ರ್ಯ ಆಂದೋಲನ ಬಹಳ ದೊಡ್ಡ ಒಂದು ಕೊಡುಗೆ ಕೊಟ್ಟಿರ್ತಕ್ಕಂಥ ಸುಧಾರಣೆಯ ಭಾಗ. ಆ ರೀತಿಯ ಗಾಂಧೀಜಿಯವರು ಬಂದು ನೋಡಿದ್ದೆ ಸಂಘದಲ್ಲಿ ಸಮಾಜ ಸುಧಾರಣೆ ಈ ಆಸ್ಪೆಕ್ಟ್ ಹೇಗಿದೆ. ಅವರು ಹುಡುಕಿ ಹುಡುಕಿ ಕೇಳಿದ್ರು, ಈ ಜಾತಿಯವರು ಎಷ್ಟಿದ್ದೀರಿ, ಈ ಜಾತಿಯವರು ಎಷ್ಟಿದ್ದೀರಿ. ಅವರಿಗೆ ನಂತರ ಗೊತ್ತಾಗುತ್ತೆ ಸಂಘ ಅನ್ನುವಂಥದ್ದು ಎಲ್ಲರನ್ನ ಒಳಗೊಳ್ಳುವ ಒಂದು ಸಂಘಟನೆ. 1939ನೇ ಇಸ್ವಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಪುಣೆ ಶಿಬಿರಕ್ಕೆ ಬಂದಿದ್ರು.
ಪುಣೆ ಶಿಬಿರ.
ಅಲ್ಲೂ ಕೂಡ ಅವರು ನೋಡ್ತಾರೆ, ಯಾವ ಸಮಾಜ ಅಸ್ಪೃಶ್ಯತೆಯ ನೋವಿನಿಂದ ಹೊರಗಡೆ ಏನು ನಲುಗ್ತಾ ಇದೆ, ಆ ಸಮಾಜದ ಬಂಧುಗಳು ಅತ್ಯಂತ ಸ್ವಾಭಿಮಾನದಿಂದ ಸಂಘದ ಒಳಗಡೆ ಇದ್ದಾರೆ. ಸಮಾಜದಲ್ಲಿ ಅಸ್ಪೃಶ್ಯತೆ ಇದೆ, ಸಂಘದಲ್ಲಿ ಅಸ್ಪೃಶ್ಯತೆ ಇಲ್ಲ. ಸಂಘದ ವಾತಾವರಣ ಪ್ರಾರಂಭದಿಂದಲೂ ಕೂಡ ಸಮರಸತೆಯಿಂದ ಕೂಡಿದ, ಸಾಮರಸ್ಯ ಭರಿತ, ಅಸ್ಪೃಶ್ಯತೆ ಮುಕ್ತ ಒಂದು ವಾತಾವರಣ ಇದೆ. ಸಂಘದ ಒಳಗಡೆ ಯಾರೇ ಪ್ರವೇಶ ಮಾಡಲಿ, ಜಾತಿಯ ಕನ್ನಡಕದಿಂದ ಒಬ್ಬ ಇನ್ನೊಬ್ಬರನ್ನು ನೋಡೋದಿಲ್ಲ. ಪರಸ್ಪರ ಜಾತಿನೇ ಗೊತ್ತಿಲ್ಲದ ಅನೇಕ ಕಾರ್ಯಕರ್ತರು ಅನೇಕ ವರ್ಷಗಳಿಂದ ಜೊತೆ ಕೆಲಸ ಮಾಡ್ತಾ ಇರ್ತಾರೆ. ಯಾರು ಸಮಯ ಕೊಡ್ತಾರೆ, ಹಂತ ಹಂತವಾಗಿ ಅವ್ರ ಜವಾಬ್ದಾರಿಗಳನ್ನು ತಗೊಳ್ತಾ ಹೋಗ್ತಾ ಇರ್ತಾರೆ. ಕೆಲವು ಕಡೆ ಕೆಲವು ಆಪಾದನೆಗಳ ದೃಷ್ಟಿಯಿಂದ ಇದೆ. ನೀವಾಗಲೇ ಹೇಳಿದ ಯಾವುದೋ ಒಂದು ವರ್ಗ ಸಂಘದಲ್ಲಿ ಪ್ರಾರಂಭದಲ್ಲಿ ಜಾಸ್ತಿ ಇತ್ತು, ಆ ತರದ್ದೇನು ಆಪಾದನೆ ಬರ್ತಾ ಇರುತ್ತೆ. ಆದ್ರೆ ಭಾರತದ ಕೆಲವು ಹಳ್ಳಿಗಳಲ್ಲಿ ನೀವು ಹೇಳಿದ ಆ ವರ್ಗಗಳೇ ಇಲ್ಲ. ಅವರ ಒಂದು ಮನೆ ಇಲ್ಲದಲ್ಲೂ ಕೂಡ RSS ನ ಚಟುವಟಿಕೆ ಇದೆ, ಕಾರ್ಯ ಇದೆ. ಹಳ್ಳಿಯಲ್ಲಿ ಒಬ್ಬರೂ ಇಲ್ಲ, ಆದ್ರೂ ಕೂಡ ಅಲ್ಲಿ ಇನ್ಯಾರೋ ನಡೆಸ್ತಾ ಇದ್ದಾರೆ. ಹಾಗೆ RSS ಅನ್ನುವಂಥದ್ದು ಯಾವುದೋ ಒಂದು ಜಾತಿಗೆ ಸೀಮಿತವಾದ, ಒಂದು ವರ್ಗಕ್ಕೆ ಸೀಮಿತವಾದ ಸಂಘಟನೆ ಅಲ್ಲ. ಇಲ್ಲಿ ಎಲ್ಲರೂ ಇದ್ದಾರೆ. ಕೃಷಿಕರು, ಕಾರ್ಮಿಕರು, ಮಕ್ಕಳು, ದೊಡ್ಡವರು, ಚಿಕ್ಕವರು, ಎಲ್ಲ ವರ್ಗಗಳನ್ನು ನಾವು ತಲುಪಿದ್ದೀವಿ. ಎಲ್ಲ ವರ್ಗದಿಂದಲೂ ಪ್ರಾತಿನಿಧ್ಯ ಇದೆ. ಆದ್ರೆ ಬೇರೆ ಬೇರೆ ಜವಾಬ್ದಾರಿಗಳ ಸ್ಥಾನದಲ್ಲಿ ಏನು ಸಮಾಜ ಗುರುತಿಸುವಂತದ್ದು ಅಂತ ನೀವಾಗ ಪ್ರಾರಂಭದಲ್ಲಿ ಉಲ್ಲೇಖ ಮಾಡಿದ್ರೆ, ಆ ಸ್ಥಾನಕ್ಕೆ ಖಂಡಿತವಾಗಿಯೂ ಪ್ರತಿನಿಧಿತ್ವ ಇದ್ದೇ ಇದೆ. ಇನ್ನು ಮುಂದೆ ಅದು ಹೆಚ್ಚಾಗುವಂತ ಎಲ್ಲ ಸಂದರ್ಭಗಳು ಇದೆ. ಈಗಾಗಲೇ ಇತ್ತೀಚೆಗೆ ನಮ್ಮ ಸರಸಂಘ ಚಾಲಕರು ಡಾಕ್ಟರ್ ಮೋಹನ್ ಭಾಗವತ್ ಅವರು ಹೇಳಿದ್ದಾರೆ, ಅಖಿಲ ಭಾರತ ಸ್ತರದಲ್ಲಿ ಕೂಡ ಆ ರೀತಿಯ ಪ್ರತಿನಿಧಿತ್ವ ಈಗಾಗಲೇ ಪ್ರಾರಂಭ ಆಗಿದೆ, ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇನ್ನು ಮುಂದೇನೂ ಅದು ಆಗುತ್ತೆ ಅನ್ನುವಂಥದ್ದು ಎಲ್ಲರ ಅಪೇಕ್ಷೆ ಇದೆ. ಹಾಗೆ ಈ ಸಂಘದ ಎಲ್ಲ ವಾತಾವರಣದಲ್ಲಿ ನಾವು ನೋಡಿದ್ರೆ ಆ ರೀತಿ ಯಾವುದೇ ಜಾತಿ ಆಧಾರಿತ ಕೆಲಸಗಳು ಅಥವಾ ಜವಾಬ್ದಾರಿ ಹಂಚಿಕೆ ಖಂಡಿತ ಆಗಲ್ಲ. ಎಲ್ಲ ವರ್ಗದ ಪ್ರತಿನಿಧಿತ್ವ ಅದು ಇನ್ನಷ್ಟು ಹೆಚ್ಚಾಗಬೇಕು ಅನ್ನುವಂಥದ್ದು ಸಂಘದ ಒಂದು ಪ್ರಾಮಾಣಿಕ ಅಭಿಪ್ರಾಯ ಇದ್ದೇ ಇದೆ.
ಮಹಿಳೆಯರ ಒಂದು ವಿಚಾರವನ್ನು ತಗೊಂಡ್ರೆ ಮಹಿಳೆಯರು ಯಾವ ರೀತಿ ಸಂಘದ ಜೊತೆ ಜೋಡಿಸ್ಕೊಂಡಿದ್ದಾರೆ, ಅವರ ಕಾರ್ಯಕ್ರಮಗಳು ಯಾವ ರೀತಿ ಆಗ್ತವೆ?
ಮಹಿಳೆಯರ ಬಗ್ಗೆ ಕೆಲವರು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ, RSS ನಲ್ಲಿ ಮಹಿಳೆಯರೇ ಇಲ್ಲ ಅಂತ. ಆದ್ರೆ ಅದು ವಾಸ್ತವ ಅಲ್ಲ. RSS ಇಡೀ ಸಮಾಜದ ಸಂಘಟನೆ. RSS ಬಗ್ಗೆ ಅನೇಕ ಒನ್ ಲೈನರ್ಗಳಿದಾವೆ ಅದನ್ನ ಡೆಫೈನ್ ಮಾಡುವಂತ. ಅದ್ರಲ್ಲಿ ಒಂದು, RSS is not an organisation in the society, it is to organise the entire society. ಇಡೀ ಸಮಾಜವನ್ನು ಸಂಘಟನೆ ಮಾಡಬೇಕು. ಇಡೀ ಸಮಾಜ ಅಂದಾಗ 50% ಮಹಿಳೆಯರು ಬಂದೇ ಬರ್ತಾರೆ. ಸಂಘದ ಸಂಸ್ಥಾಪಕರಿಗೆ ಯೋಚನೆ ಮೊದಲಿಂದಲೇ ಇತ್ತು, ಮಹಿಳೆಯರು ಇದರ ಭಾಗ ಆಗಬೇಕು ಅಂತ. ಆದ್ರೆ ಸಂಘದ ನೇರ ಚಟುವಟಿಕೆಗಳು ಎರಡು ಪ್ರಮುಖವಾಗಿರುತ್ತೆ. ಒಂದು ಶಾಖಾ ಚಟುವಟಿಕೆಗಳು, ಇನ್ನೊಂದು ಬೈಟೆಕ್ ಸೇರ್ಕೊಂಡ ಹಾಗೆ ಪಥಸಂಚಲನ, ಈ ರೀತಿಯ ಚಟುವಟಿಕೆಗಳು ಏನಿರುತ್ತೆ ಅದರಲ್ಲಿ ಶಾರೀರಿಕವಾಗಿ ಫಿಸಿಕಲಿ ಅನೇಕ ಸಂಗತಿಗಳು ಒಳಗೊಳ್ತಾವೆ. ಸಂಘದ ಶಾಖೆ ಬಯಲಲ್ಲಿ ಓಪನ್ ಆಗಿ ನಡೆಯುತ್ತೆ, ಆಟ ಆಡಬೇಕು, ಮೈ ಪರಸ್ಪರ ಟಚ್ ಆಗುತ್ತೆ, ಸ್ಪರ್ಶ ಆಗುತ್ತೆ. ಆ ಒಂದು ಶಾರೀರಿಕ ಕಾರಣಕ್ಕೋಸ್ಕರ ಸಮಾಜದಲ್ಲಿ ಈಗಾಗಲೇ ಇರುವ ಮಾನಸಿಕತೆಯನ್ನು ಗಂಡು ಮಕ್ಕಳು ಬೇರೆ ಆಡಬೇಕು, ಹೆಣ್ಮಕ್ಕಳು ಬೇರೆ ಆಡಬೇಕು, ಆ ರೀತಿಯದ್ದೇ ಇದೆ. ಹಾಗಾಗಿ ಶಾಖೆಯನ್ನ ಪ್ರಾರಂಭ ಮಾಡಿದಾಗ ಪುರುಷರೇ, ಗಂಡಸರೇ ಬರ್ತಾ ಇದ್ರು, ಹುಡುಗರೇ ಬರ್ತಾ ಇದ್ರು. ಕ್ರಮೇಣ 1933, 34, 35 ಈ 3-4 ವರ್ಷಗಳಲ್ಲಿ ಡಾಕ್ಟರ್ ಹೆಡಗೇವಾರ್ ಅವರು ಮಹಿಳೆಯರ ಸಹಭಾಗಿತ್ವದ ಬಗ್ಗೆ ಚಿಂತನೆ ಮಾಡ್ತಾ ವಾರ್ಧಾ ಅಲ್ಲಿರ್ತಕ್ಕಂಥ ಒಬ್ಬರು ಹಿರಿಯರು ಲಕ್ಷ್ಮೀಬಾಯಿ ಕೇಳ್ಕರ್, ಮೌಶಿಜಿ ಕೇಳ್ಕರ್ ಅಂತ ಅವರು ಪ್ರಸಿದ್ಧರು, ಅವರ ಜೊತೆ ಮಾತಾಡಿ ಸಂಘ ಏನು ಪುರುಷರಿಗೋಸ್ಕರ ಕೆಲಸ ಮಾಡ್ತಾ ಇದೆ ಅದೇ ರೀತಿಯ ಒಂದು ಮಹಿಳಾ ಸಂಘಟನೆ, ಸಂಘದ ಇನ್ನೊಂದು ಪ್ರತಿರೂಪ ಅಲ್ಲಿ ಅದನ್ನ ಪ್ರಾರಂಭ ಮಾಡಿದ್ರು 1936ರ ವಿಜಯದಶಮಿಗೆ. ಅದು ಸಂಘದ ಮಹಿಳಾ ಸಂಘಟನೆ ಅಂತ ಕರಿಬಹುದಾದ ಒಂದು ವಿವಿಧ ಕ್ಷೇತ್ರ ಸಂಘಟನೆ. ಈಗ ಸಂಘಕ್ಕೆ 100, ಮಹಿಳಾ ಸಂಘಟನೆಗೂ 90 ವರ್ಷ ಆಯ್ತು. ಜಗತ್ತಿನ ಅತಿ ದೊಡ್ಡ ಮಹಿಳಾ ಸಂಘಟನೆ ಅದು. ಸೊ ಆ ಮಹಿಳಾ ಸಂಘಟನೆ ಸಂಘದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಸಂಘಕ್ಕೆ ಇಲ್ಲಿ ಹುಡುಗರಿಗೆ ಶಾಖೆ ಇದೆ, ಅಲ್ಲೂ ಶಾಖೆ ಇದೆ. ಇಲ್ಲಿ ಪಥಸಂಚಲನ ಇದೆ, ಅಲ್ಲೂ ಪಥಸಂಚಲನ ಇದೆ. ಇಲ್ಲಿ ಗಣವೇಶ ಇದೆ, ಅಲ್ಲೂ ಗಣವೇಶ ಇದೆ. ಇಲ್ಲಿ ಭಗವಧ್ವಜ ಇದೆ, ಅಲ್ಲೂ ಭಗವಧ್ವಜ ಇದೆ. ಇಲ್ಲಿ ಪ್ರಾರ್ಥನೆ ಇದೆ, ಅಲ್ಲೂ ಪ್ರಾರ್ಥನೆ ಇದೆ. ಇಲ್ಲಿ ಸಂಘ ಶಿಕ್ಷಾ ವರ್ಗ ಇದೆ, ಅಲ್ಲಿ ಸಮಿತಿ ಶಿಕ್ಷಾ ವರ್ಗ ಇದೆ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS, ಅದು ರಾಷ್ಟ್ರ ಸೇವಿಕ ಸಮಿತಿ RSS. ಎಲ್ಲವೂ ಸಮಾನವಾಗಿದೆ. ಆದ್ರೆ ಹೊರಗಡೆಯಿಂದ ನೋಡುವಾಗ ಅನಿಸುತ್ತೆ, ಹೊರಗಡೆಯಿಂದ ಉದಾಹರಣೆ ಯಾವ್ದೊಂದು TV channel RSS ತೊಡುವಾಗ ಸ್ವಯಂ ಸೇವಕರು ಪಥಸಂಚಲನ ಮಾಡೋ ಫುಟೇಜ್ ಅನ್ನು ತೋರಿಸ್ತಾರೆ. ಅದರಲ್ಲಿ ಗಂಡು ಮಕ್ಕಳೇನ ಅಥವಾ ಪುರುಷರೇ ರೂಟ್ ಮಾರ್ಚ್ ಅಲ್ಲಿ ಹೋಗ್ತಾ ಇರ್ತಾರೆ. ಆದ್ರೆ RSS ಅನ್ನುವಾಗ ಅದನ್ನು ತೋರಿಸ್ಬೇಕು. ಹೇಗೆ ಅಂದ್ರೆ ಕ್ರಿಕೆಟ್ ಆಡ್ಬೇಕು. ಕ್ರಿಕೆಟ್ ಮಹಿಳೆಯರು ಆಡ್ತಾರೆ, ಪುರುಷರು ಆಡ್ತಾರೆ, ಆದ್ರೆ ಒಟ್ಟಿಗೆ ಆಡಲ್ಲ. ಒಂದೇ ಟೀಮ್ನಲ್ಲಿ ಮಹಿಳೆಯರು ಪುರುಷರು ಇರಲ್ಲ. ಪುರುಷರ ಟೀಮೇ ಬೇರೆ, ಮಹಿಳೆಯರ ಟೀಮೇ ಬೇರೆ. ಪುರುಷರ ಕಬಡ್ಡಿ ಟೀಮ್ ಬೇರೆ, ಮಹಿಳೆಯರ ಕಬಡ್ಡಿ ಟೀಮ್ ಬೇರೆ. ಪುರುಷರ 100 ಮೀಟರ್ ಓಟ ಬೇರೆ, ಮಹಿಳೆಯರ 100 ಮೀಟರ್ ಓಟ. ಇದೇನು RSS ಮಾಡಿದ್ದಲ್ಲ, ಸಮಾಜದಲ್ಲಿ ಆಲ್ರೆಡಿ ಇದೆ.
ಸಮಾಜದಲ್ಲಿರುವ ಪ್ರಾಮಾಣಿಕವಾದ, ನೈಸರ್ಗಿಕವಾದ, ನ್ಯಾಚುರಲ್ ಆಗಿರುವ ಭಿನ್ನತೆ ಆಧಾರದಲ್ಲಿ ಪರಸ್ಪರ ಬೇರೆ ಚಟುವಟಿಕೆಗಳೇನಿದೆ ಅದು ಸಂಘದಲ್ಲೂ ಇದೆ. ಹಾಗಾಗಿ ಸಂಘ ಪುರುಷರಿಗೆಷ್ಟೋ ಮಹಿಳೆಯರಿಗೂ ಅಷ್ಟೇ ಇದೆ. ನಿಜ, ಮಹಿಳೆಯರ ಸಂಖ್ಯೆ ಜಾಸ್ತಿ ಆಗ್ಬೇಕು, ಪ್ರತಿ ಊರಲ್ಲೂ ಅದು ವಿಸ್ತಾರ ಆಗಬೇಕು ಅಂತ ಸರಿನೇ. ಆದ್ರೆ ಸಂಘದ ಚಿಂತನೆಯಲ್ಲೇ ಮಹಿಳೆಯರು ಇಲ್ಲ ಅನ್ನುವಂಥದ್ದು ವಾಸ್ತವ ಅಲ್ಲ. ಮೂರನೇ ಸಂಘದ ಸಂಘಟನೆಯನ್ನು ಪ್ರಾರಂಭ ಆಯಿತು 1949ನೇ ಇಸ್ವಿಯಲ್ಲಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ABVP. ಅದರ ಪ್ರಾರಂಭದ ಚಿಂತನೆಯಿಂದಲೇ ಮಹಿಳೆಯರು ಪುರುಷರು ಒಟ್ಟಿಗೆ ಇರಬೇಕು ಅಂತಲೇ ಇದೆ. ಜವಾಬ್ದಾರಿಯನ್ನು ಒಟ್ಟಿಗೆ ಇದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಟ್ಟಿಗೆ ಇದ್ದಾರೆ. ಸಂಘದಲ್ಲಿ ಎಲ್ಲಾ ಸಂಘಟನೆಗಳಲ್ಲೂ ಇದೆ. ಈಗ ಕರ್ನಾಟಕದಿಂದಲೇ ಉದಾಹರಣೆಗೆ ವಿಶ್ವ ಹಿಂದೂ ಪರಿಷತ್ತಿನ ರಾಷ್ಟ್ರೀಯ ಉಪಾಧ್ಯಕ್ಷರು ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರಿದ್ದಾರೆ. ನಮ್ಮ ಕರ್ನಾಟಕದವರು, ಪದ್ಮಶ್ರೀ ಪ್ರಶಸ್ತಿ ಇತ್ತೀಚೆಗೆ ಬಂತವರು. ಅವರು ಮಹಿಳಾ ಸಾರಥ್ಯದಿಂದ ಇವತ್ತು ವಿಶ್ವ ಹಿಂದೂ ಪರಿಷತ್ ನಡೀತಾ ಇದೆ, ಬೇರೆ ಬೇರೆ ಸಂಘಟನೆಗಳು ಕೂಡ ನಡೀತಾ ಇದೆ. ರಾಷ್ಟ್ರ ಸೇವಿಕಾ ಸಮಿತಿ ಏನು ಮಹಿಳಾ ಸಂಘಟನೆ ಇದೆ, ಅದರ ಸಂಘ ಚಾಲಕರು ಸಂಘಕ್ಕೆ ಏನಿದ್ದಾರೆ ಅಂದ್ರೆ ಒಂದೊಂದು ಸಂಘಟನೆಗೂ ಪ್ರಮುಖರಿದ್ದಾರಲ್ಲ, ಹಾಗೇನೆ ರಾಷ್ಟ್ರ ಸೇವಿಕಾ ಸಮಿತಿಯ ಪ್ರಮುಖ ಜವಾಬ್ದಾರಿಯನ್ನ ಪ್ರಮುಖ ಸಂಚಾಲಿಕ ಅಂತ ಕರೀತಾರೆ. ರಾಷ್ಟ್ರ ಸೇವಿಕಾ ಸಮಿತಿಯ ಪ್ರಮುಖ ಸಂಚಾಲಿಕ ಬೆಂಗಳೂರಿನವರು ವಿ ಶಾಂತಕುಮಾರಿ ಅಂತ, ವಿಲ್ಸನ್ ಗಾರ್ಡನ್ ಅವರು. ಅವರ ಅಣ್ಣ ವಿ ನಾಗರಾಜ್ ಅವರು ಸಂಘದ ಹಿರಿಯ ಕಾರ್ಯಕರ್ತರು, ಈ ಹಿಂದೆ ಅವರು ಕ್ಷೇತ್ರೀಯ ಸಂಘ ಚಾಲಕರಾಗಿದ್ರು. ಹಾಗಾಗಿ ಮಹಿಳಾ ಸಾರಥ್ಯದಲ್ಲಿ ಅನೇಕ ಸಂಘಟನೆಗಳು ನಡೀತಾ ಇದೆ. ಕೊನೆಯದಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟು ಸಂಘದ ಆನ್ಯುವಲ್ ಒಂದು ಜನರಲ್ ಮೀಟ್ ನಡೆಯುತ್ತೆ. ಆಗ್ಲೇ ನಾನು ಉಲ್ಲೇಖ ಮಾಡಿದೆ, ಅಖಿಲ ಭಾರತೀಯ ಪ್ರತಿನಿಧಿ ಸಭಾ RSS ನ ಅತಿ ದೊಡ್ಡ ನೀತಿ ನಿರ್ಣಯಗಳನ್ನ ನಿರೂಪಿಸುವ ಸಭೆ, ಪಾಲಿಸಿ ಮೇಕಿಂಗ್ ಬಾಡಿ, ಅದಕ್ಕಿಂತ ದೊಡ್ಡದಿಲ್ಲ. ಅದರಲ್ಲಿ ಎಲ್ಲ ನಿರ್ಧಾರಗಳು ಫೈನಲ್ ಆಗುತ್ತೆ. ಈಗ RSS ನ ಗಣವೇಶ ಚೇಂಜ್ ಆಗಬೇಕು, ಚಡ್ಡಿಯಿಂದ ಪ್ಯಾಂಟ್ಗೆ ಬಂತು, ಅಲ್ಲಿ ಡಿಸೈಡ್ ಆಗಬೇಕು. 100ನೇ ವರ್ಷವನ್ನ ಹೇಗೆ ಆಚರಣೆ ಮಾಡಬೇಕು, ಅಲ್ಲಿ ಪಾಸ್ ಆಗಿ ಬರಬೇಕು. RSS ನ ಅತಿ ದೊಡ್ಡ ಸಭೆ ಅದು, ಅತಿ ದೊಡ್ಡ ಪಾಲಿಸಿ ಫಾರ್ಮುಲೇಷನ್ ಸಭಾ. ಅದರಲ್ಲಿ ಮಹಿಳೆಯರಿದ್ದಾರೆ, 35ಕ್ಕೂ ಹೆಚ್ಚು ಮಹಿಳೆಯರು ಅದರಲ್ಲಿ ಇರ್ತಾರೆ. ಅವರ
ಡಿಸಿಷನ್ ಮೇಕಿಂಗ್ ಪ್ರೋಸೆಸ್ ಅಲ್ಲೂ ಇದ್ದಾರೆ ಅಂತ.
ಎಕ್ಸಾಕ್ಟ್ಲಿ ಇದ್ದಾರೆ. ಅವರ ಸಂಘದ ಡಿಸಿಷನ್ ಕೊಡ್ತಾರೆ, ಅವರ ಡಿಸಿಷನ್ ಒಳಗೊಂಡು ಸಂಘದ ಒಟ್ಟು ಡಿಸಿಷನ್ಗಳು ಬರುತ್ತೆ. ಹೀಗಾಗಿ RSS ಮೂಲಭೂತವಾಗಿ ಮಹಿಳೆಯ ಪ್ರಾತಿನಿಧ್ಯವನ್ನ ಒಳಗೊಂಡಿರುವ ಒಂದು ಸಂಘಟನೆ. ಆದ್ರೆ RSS ಅನ್ನು ತೋರಿಸುವಾಗ ಕೇವಲ ಪುರುಷರನ್ನ, ಪುರುಷರ ಪಥಸಂಚಲನ ಮಾತ್ರ, ಪುರುಷರ ಶಾಖೆ ಮಾತ್ರ ತೋರಿಸುವಾಗ ಸಮಾಜದಲ್ಲಿ ಆ ರೀತಿಯ ಒಂದು ಛಾಯೆ ಮೂಡಿ ಬರುತ್ತೆ. ಏನಂದ್ರೆ RSS ಇದು ಕೇವಲ ಗಂಡಸರಿಗೆ ಇದೆ ಅಂತ. ಹೇಗೆ ಗಂಡಸರ ಕ್ರಿಕೆಟ್ ಟೀಮ್ ಮಾತ್ರ ತೋರಿಸಿದ್ರೆ ಹೆಣ್ಮಕ್ಳು ಕ್ರಿಕೆಟ್ ಆಡ್ತಾ ಇದ್ರೆ ಗೊತ್ತಾಗಲ್ಲ ಕೆಲವರಿಗೆ, ಅದನ್ನು ತೋರಿಸ್ಬೇಕಾಗತ್ತೆ. ಹೀಗಾಗಿ ಕ್ರಿಕೆಟ್ ಇಬ್ಬರು ಹೇಗೆ ಆಡ್ತಾರೋ, ಶಾಖೆನು ಸಂಘದ ಎಲ್ಲ ಚಟುವಟಿಕೆಗಳನ್ನು ಮಹಿಳೆಯರಿಗೂ ಇದೆ, ಪುರುಷರಿಗೂ ಇದೆ.